ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರರ ಈ ವಿಡಿಯೋ ಅಂದರೆ ಸ್ಪೆಷಲ್ ವಿಡಿಯೋ ಅಂತಲೇ ಅನ್ನಬಹುದು. ನಿಮ್ಮ ವೃತ್ತಿ ಜೀವನ ಯಾವ ಥರ ಇರುತ್ತೆ, ನಿಮ್ಮ ಹಣಕಾಸಿನ ಸ್ಥಿತಿ ಯಾವ ಥರ ಇರುತ್ತೆ, ಪ್ರೀತಿ ಪ್ರೇಮ ಜೀವನ ಯಾವ ಥರ ಇರುತ್ತೆ, ಮತ್ತು ಈ ಕೌಟುಂಬಿಕ ಜೀವನ ಅನ್ನೋದು, ಆರೋಗ್ಯ ಯಾವ ಥರ ಇರುತ್ತೆ ಅನ್ನೋದು ನಾವು ಸಂಪೂರ್ಣವಾಗಿ ವೀಕ್ಷಿಸೋಣ. ಅದ್ಭುತವಾಗಿರತಕ್ಕಂತಹ ಫಲಗಳನ್ನು ಕೊಡುವ ಅದೃಷ್ಟವಾದ ತಿಂಗಳು ಯಾವುದು, ನಿಮಗೆ ಪರಿಹಾರಗಳು ಮತ್ತು ಪರಿಹಾರಗಳಂತೂ ನೀವು ನೋಡಲೇಬೇಕು. ಯಾಕೆ ಅಂದರೆ ಅಷ್ಟು ವರ್ಕ್ ಅನ್ನೋದು ಅಷ್ಟೊಂದು ನಿಮಗೆ ಫಲವನ್ನು ಕೊಡುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ಅಷ್ಟು ನಿಮಗೆ ಫಲವನ್ನು ಕೊಡುತ್ತೆ ಅಂತ ಹೇಳ್ಬಹುದು. ನಿಮಗೆ ಏನಪ್ಪ ಅಂದರೆ ಈ ಪರಿಹಾರ ಮತ್ತು ನಿಮಗೆ ಎಚ್ಚರಿಕೆ ಕೂಡ ಆಗಿರುತ್ತೆ. ಅದನ್ನು ನೀವು ಅನುಸರಿಸಿದರೆ ಅದ್ಭುತವಾದ ಫಲಗಳು ಅನ್ನೋದು ಸಿಗುತ್ತೆ. ಎಲ್ಲರಿಗೂ ಸಹ ಜೀವನದಲ್ಲಿ ಈ ಬಹಳಷ್ಟು ಬದಲಾವಣೆಗಳು ಅನ್ನೋದು ಇರುತ್ತೆ, ಅಥವಾ ಒಂದು ಪ್ಲಾನ್ ಅನ್ನೋದು ಇರುತ್ತೆ ಅಲ್ವಾ. ಹಾಗಾಗಿ ಮುಖ್ಯವಾಗಿರುವಂಥದ್ದು ಈ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಪ್ರಮುಖವಾಗಿರತಕ್ಕಂತಹ ಗ್ರಹಗಳ ಬದಲಾವಣೆ ನಾವಿಲ್ಲಿ ನೋಡಬಹುದು. ಈ ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತು ಅಕ್ಟೋಬರ್ ಅಂತ್ಯದಲ್ಲಿ ಸಿಂಹ ರಾಶಿಗೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಮಾಡೋದು. ಗುರು ಇನ್ನು ಡಿಸೆಂಬರ್ನಲ್ಲಿ ವಕ್ರೀಯನಾಗಿರುವಂಥದ್ದು. ಇನ್ನು ಶನಿ ಮೀನ ರಾಶಿಯಲ್ಲಿ ಇರತಕ್ಕಂಥದ್ದು. ಈ ರಾಹು ಎರಡು ಸಾವಿರದ ಇಪ್ಪತ್ತಾರು ಆರಂಭದಲ್ಲಿಯೇ ಕುಂಭರಾಶಿಯಲ್ಲಿ ಇರ್ತಾರೆ, ನಂತರ ಮಕರ ರಾಶಿಗೆ ಪ್ರವೇಶ ಮಾಡೋದು. ಈ ಡಿಸೆಂಬರ್ನಲ್ಲಿ ಹದಿನೆಂಟು ತಿಂಗಳುಗಳು ಕಾಲ ಇರೋದು. ಇನ್ನು ಎರಡು ಸಾವಿರದ ಇಪ್ಪತ್ತಾರು ಆರಂಭದಿಂದನೇ ಕೇತು ಸಿಂಹರಾಶಿಯಲ್ಲಿ ಇರೋದು. ಈ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡತಕ್ಕಂಥದ್ದು. ಈ ಒಂದಿಷ್ಟು ಗ್ರಹಗಳ ಪ್ರಮುಖವಾಗಿರತಕ್ಕಂತಹ ಬದಲಾವಣೆ, ಇದರ ಪರಿಣಾಮಗಳು ಯಾವ ಥರ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯ ಜೀವನದ ಮೇಲೆ ಪ್ರಮುಖವಾಗಿರೋದು. ಈ ಒಂದು ರಾಶಿಯ ಅಧಿಪತಿ ಶನಿ ಭಗವಾನರು. ಶನಿ ಗ್ರಹ ಹಾಗೂ ಗುರು ರಾಹು ಕೇತುಗಳ ಪ್ರಭಾವ ಯಾವ ಥರ ಬೀರುತ್ತೆ?
ನಿಮ್ಮ ಜೀವನದ ಮೇಲೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಈ ಶಿಸ್ತು ಅನ್ನೋದು, ಪಾಠ ಅನ್ನೋದು ಕಲಿಸುತ್ತೆ. ಕಠಿಣವಾಗಿರತಕ್ಕಂತಹ ಪರಿಶ್ರಮಗಳು ನಿಮಗೆ ನಿಮ್ಮ ಜೀವನ ಅಂದರೆ ಏನು ಅಂದರೆ ಭವಿಷ್ಯ ಯಾವ ರೀತಿ ರೂಪಿಸ್ಕೋಬೇಕು, ಜನ ಅಂದರೆ ಏನು ಏನು ಅನ್ನತಕ್ಕಂತಹ ಭಾಳಷ್ಟು ಅನುಭವಗಳನ್ನು ತಂದುಕೊಡತಕ್ಕಂತಹ ಒಂದು ಸಂದರ್ಭ. ಮತ್ತು ಈ ಒಂದು ವರ್ಷ ಅಂದರೆ ಅಂದರೆ ಎಜುಕೇಷನ್, ಎಜುಕೇಟೆಡ್ ವರ್ಷ ನಿಮಗೆ ಕಲಿಸ್ತಾನೆ. ಶಿಸ್ತು ಅನ್ನೋದು ಕಲಿತೀರ. ಈ ಶನಿ ಭಗವಾನರು ಇನ್ನೂ ಅನೇಕ ಸವಾಲುಗಳು ಇದ್ದರೂ ಕೂಡ ಅದನ್ನು ಯಾವ ರೀತಿ ಜಯಿಸಬೇಕು, ನಿಮಗೆ ಯಾವ ರೀತಿ ಒಂದು ಸಕ್ಸಸ್ ಅನ್ನೋದು ಕೊಡಬೇಕು ಅನ್ನುವಂಥದ್ದು ಇಲ್ಲಿ ತುಂಬ ಮುಖ್ಯವಾಗಿರತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ವೃತ್ತಿ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳು ಅನ್ನೋದು ಇರುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೋಡಿದರೆ ಈ ವರ್ಷ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿ ಕಾಣುವಂತಹ ಒಂದು ಸಾಧ್ಯತೆಗಳು ಅನ್ನೋದು ಕಂಡುಬರುತ್ತೆ. ನಿಮ್ಮ ಶ್ರಮ, ನಿಮ್ಮ ಶ್ರಮಕ್ಕೆ ತಕ್ಕಂತಹ ಒಂದು ಫಲ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಜನರು ನಿಮಗೆ ಗುರುತಿಸಿ ಮಾತನಾಡ್ತಾರೆ, ನಿಮ್ಮನ್ನು ಅರ್ಥ ಮಾಡ್ಕೋತಾರೆ. ವೃತ್ತಿ ಜೀವನದ ಬಗ್ಗೆ ನೀವೇನು ಜಾಸ್ತಿ ಅನ್ನೋದು ತಲೆ ಕೆಡಿಸಿಕೋಬೇಕಾಗಿಲ್ಲ. ಈ ವೃತ್ತಿ ಜೀವನದ ಮೇಲೆ ಅನೇಕ ಏರಿಳಿತಗಳು, ತೊಂದರೆಗಳು ಇದ್ದರೂ ಕೂಡ ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗತಕ್ಕಂತಹ ಒಂದು ಸಾಧ್ಯತೆಗಳು ಖಂಡಿತವಾಗ್ಲೂ ನಿಮಗೆ ವೃತ್ತಿ ಜೀವನದಲ್ಲಿ ಕಂಡುಬರುತ್ತೆ. ಈ ಸವಾಲುಗಳೇ ನಿಮಗೆ ಶಕ್ತಿ ಅನ್ನೋದು ಆಗಬಹುದು. ಅದನ್ನೇ ನೀವು ಅರ್ಥ ಮಾಡಿಕೊಂಡು ಮುಂದೆ ನಡೆಯುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಹಣಕಾಸಿನ ಸ್ಥಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ಉತ್ತಮವಾಗಿರತಕ್ಕಂತಹ ವರ್ಷ. ಹಣದ ಒಳಹರಿವು ಅನ್ನೋದು ತುಂಬಾ ಚೆನ್ನಾಗಿದೆ. ಈ ಸವಾಲುಗಳ ಮಧ್ಯದಲ್ಲಿ, ಕಠಿಣ ತೊಂದರೆಗಳ ಮಧ್ಯದಲ್ಲಿಯೇ ಕೂಡ ನೀವು ನಾಲ್ಕ ಸಂಪಾದನೆ ಮಾಡೋದಕ್ಕೆ ಅವಕಾಶಗಳು ಅನ್ನೋದು ನಿಮಗೆ ಕಂಡುಬರುತ್ತೆ. ಹಳೆಯ ಸವಾಲುಗಳು ಒಂದು ಸರಿಯಾಗುವಂತಹ ಒಂದು ಸಾಧ್ಯತೆಗಳು ಅನ್ನೋದು ನೀವು ನೋಡ್ತೀರಾ. ರಾಹುವಿನ ಪ್ರಭಾವದಿಂದಾಗಿ ಏನಾಗುತ್ತೆ, ಅನಗತ್ಯವಾಗಿರತಕ್ಕಂತಹ ಒಂದು ಖರ್ಚುಗಳು ಎದುರಾಗುತ್ತೆ. ಸ್ವಲ್ಪ ದುಡ್ಡಿಗೆ ಸಮಸ್ಯೆಗಳು ಎದುರಾಗಬಹುದು. ಮತ್ತು ಈ ಸಂದರ್ಭದಲ್ಲಿ ನೀವು ಜಾಗರೂಕರಾಗಿರಬೇಕು. ಹಣಕಾಸಿನ ವಿಚಾರದಲ್ಲಿ ಉದಾರತೆಯನ್ನು ತೋರಿಸತಕ್ಕಂಥದ್ದಲ್ಲ. ದುಡ್ಡು ಬಂದಿದೆ ಅನ್ನೋದು ನೀವು ಜಾಗರೂಕತೆಯಾಗಿ ಇಟ್ಟುಕೊಳ್ಳಬೇಕು, ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇನ್ನು ದೀರ್ಘಾವಧಿಯ ಹೂಡಿಕೆಗಳ ಬಗ್ಗೆ ಯೋಚನೆ ಮಾಡತಕ್ಕಂಥದ್ದು ಮತ್ತು ಉತ್ತಮವಾಗಿರತಕ್ಕಂತಹ ವಿಚಾರ ಹಣಕಾಸಿನ ಸ್ಥಿತಿಗೆ ಸಂಬಂಧಪಟ್ಟಿದ್ದು. ಇನ್ನು ನಿಮ್ಮ ಪ್ರೀತಿ ಪ್ರೇಮ ಯಾವ ಥರ, ವಿಶೇಷವಾಗಿ ಪ್ರೇಮಿಗಳು ನೀವು ಇದ್ದೀರಾ, ಈ ಪ್ರೇಮ ಜೀವನ ಯಾವ ಥರ ಇರುತ್ತೆ ನೋಡಿ. ಪ್ರೇಮಿಗಳಿಗೆ ಇದು ಉತ್ತಮವಾಗಿರತಕ್ಕಂತಹ ಒಂದು ವರ್ಷ. ನಿಮ್ಮಿಬ್ಬರ ನಡುವೆ ಕೆಲವು ಸಂಬಂಧಗಳು ಅನ್ನೋದು ತುಂಬಾ ಗಟ್ಟಿಯಾಗುತ್ತೆ, ಗಟ್ಟಿಯಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಪರಸ್ಪರ ತಿಳುವಳಿಕೆ ಹೆಚ್ಚಾಗಬೇಕು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುವಂಥದ್ದು ಸಮಯ. ಈ ಸಣ್ಣ ಪುಟ್ಟ ವಿಷಯಗಳಿಗೆ ವಾದ ವಿವಾದಗಳು ಇದ್ದೇ ಇರುತ್ತೆ, ಅದರ ಬಗ್ಗೆ ಎಚ್ಚರಿಕೆ ಅನ್ನೋದು ಇರಬೇಕಾಗುತ್ತೆ. ಈ ವಿವಾಹದ ಬಗ್ಗೆ ಸ್ವಲ್ಪ ಯೋಚನಿಸಬೇಕು. ಶುಭ ಸುದ್ದಿಗಳು ಕಂಡುಬರುತ್ತೆ. ಸ್ವಲ್ಪ ಹಿರಿಯರ ಮನವೊಲಿಸುವಂತಹ ಪ್ರಯತ್ನವನ್ನು ವಿಶೇಷವಾಗಿ ಈ ಪ್ರೇಮಿಗಳು ಮಾಡಲೇಬೇಕು.
ಇನ್ನು ನಿಮ್ಮ ಕೌಟುಂಬಿಕ ಜೀವನ ಯಾವ ಥರ ಇರುತ್ತೆ, ನಿಮ್ಮ ಕುಟುಂಬದಲ್ಲಿ ಯಾವ ಥರ ಅಂದರೆ ಕೌಟುಂಬಿಕ ಜೀವನ ಅನ್ನೋದು ಅಂತ ಅಂದರೆ ನೋಡಿ, ಕುಟುಂಬದಲ್ಲಿ ಕೆಲವು ಸಾಮರಸ್ಯಗಳು ಅನ್ನೋದು ಇದ್ದೇ ಇರುತ್ತೆ. ಕುಟುಂಬದ ಸದಸ್ಯರ ಬೆಂಬಲ ಅನ್ನೋದು ನಿಮಗೆ ಸಿಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಇರುವ ಅಂದರೆ ಇತರ ಕ್ಷೇತ್ರಗಳಲ್ಲಿಯೂ ಕೂಡ ಬಹಳಷ್ಟು ಯಶಸ್ಸು ಅನ್ನೋದು ಕಾಣುವಂತಹ ಸಾಧ್ಯತೆಗಳು ಇವೆ. ಒಬ್ಬರಿಗೊಬ್ಬರು ಕುಟುಂಬದಲ್ಲಿ ಒಂದು ಸಹಾಯ ಅನ್ನೋ ಅನ್ನೋದು ಮಾಡ್ತಾರೆ. ಇಲ್ಲಿ ನಾವು ಏನಪ್ಪ ಅಂದರೆ ಒಂದು ಪ್ಲಸ್ ಪಾಯಿಂಟ್ ನೋಡಬೇಕಾಗುತ್ತೆ. ಈ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ನೀವು ವಹಿಸಬೇಕು, ಬಹಳಷ್ಟು ಮುಖ್ಯವಾಗಿರುವ ವಿಷಯ. ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಹೇಗಿದೆ ಈ ವರ್ಷ ಅಂದರೆ ಹೈಲೈಟ್ ಆಗಿರುವ ಈ ಅದೃಷ್ಟದ ತಿಂಗಳು ಯಾವುದು, ನಿಮಗೆ ಅದ್ಭುತವಾಗಿರುವ ಪರಿಹಾರಗಳು ಯಾವುದು ಅನ್ನೋದನ್ನು ನಾವು ಇವಾಗ ನೋಡೋಣ. ಅಂದರೆ ತುಂಬ ಇನ್ಫರ್ಮೇಷನ್ ಅಂದರೆ ಏನಪ್ಪ ವಿಷಯಗಳು ಅನ್ನೋದೇ. ಅದಕ್ಕಿಂತ ಮುಂಚೆ ಅಂದರೆ ನೀವು ಈ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಒಂದು ಕುತೂಹಲ. ಹಾಗಾಗಿ ಅಲ್ಪ ಹಾಗಾದರೆ ನಿಮಗೆ ಸ್ವಲ್ಪ ಅಂದರೆ ಜಾತಕದ ಅವಶ್ಯಕತೆ ಅನ್ನೋದು ಇರುತ್ತೆ. ಅನ್ ಈ ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕೂತ್ಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಈ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ನೀವು ತಿಳ್ಕೋಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗದ ಫಲಗಳು, ಈ ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ನಿಮ್ಮ ಜನ್ಮ ಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇಲ್ಲಿ ನೀವು ನೋಡ್ತಾ ಹೋಗಬಹುದು. ಮತ್ತು ಈ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ನಿಮಗೆ ಹತ್ತಿರದಲ್ಲಿ ಇರತಕ್ಕಂತಹ ಯಾರಾದರೂ ನಿಮಗೆ ಗೊತ್ತಿದ್ದರೆ ಅಲ್ಲಿ ಜಾತಕವನ್ನು, ಕುಂಡಲಿಯನ್ನು ಆದಷ್ಟು ಪರಿಶೀಲಿಸಿ. ಯಾಕೆ ಅಂದರೆ ಕೆಲವೊಬ್ಬರು ತುಂಬ ದೂರದಲ್ಲಿರ್ತಾರೆ, ಹೋಗಲಿಕ್ಕಾಗಲ್ಲ. ಹಾಗಾಗಿ ಇನ್ನು ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ತಕ್ಕ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯಲ್ಲಿ ಕುಂಭರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಏನೆಲ್ಲ ಒಂದು ಶುಭ ಫಲ ಸಿಗ್ತಾ ಇದೆ ಅಂತ ಅಂದರೆ, ನಿಮ್ಮ ಆರೋಗ್ಯ ಉತ್ತಮವಾಗಿರತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಏನು ದೊಡ್ಡ ಸಮಸ್ಯೆ ಇಲ್ಲ. ಆದರೆ ಕೆಲಸದ ಒತ್ತಡ, ಮಾನಸಿಕ ಒತ್ತಡ, ಹೆಚ್ಚಿನ ಒಂದು ಜವಾಬ್ದಾರಿಗಳ ಕಾರಣದಿಂದಾಗಿ ಎಲ್ಲೋ ಒಂದು ಕಡೆ ನೀವು ದಣಿದು ತರೋ ಶಿಸ್ತಿನ ಅಥವಾ ಈ ಜಾಸ್ತಿ ಕಸಿಬಿಸಿ ಅನ್ನೋದು ಇರತಕ್ಕಂತಹದ್ದು. ಈ ಜೀವನ ಇದರಿಂದ ಏನಾಗುತ್ತೆ, ಸ್ವಲ್ಪ ಒತ್ತಡ ಅಂತ ಅನಿಸುತ್ತೆ ಅಥವಾ ಆಯಾಸ ಅಂತ ಅನಿಸುತ್ತೆ. ಇದಕ್ಕೆ ನೀವು ಏನು ಮಾಡಬೇಕು, ಧ್ಯಾನ ಅನ್ನೋದು ಮಾಡಬೇಕಾಗುತ್ತೆ, ಈ ವ್ಯಾಯಾಮ ಅನ್ನೋದು ಮಾಡಬೇಕು, ಈ ದಿನಚರಿಯಲ್ಲಿ ಅದನ್ನು ಸೇರಿಸಿಕೊಳ್ಬೇಕು. ಇನ್ನು ಯಾವುದೇ ಒಂದು ಆರೋಗ್ಯದ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆ ಇತ್ತು ಅಂದರೆ ನೀವು ಇಮಿಡಿಯೇಟಾಗಿ ಆಸ್ಪತ್ರೆಗೆ ತೋರಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಅನ್ನೋದು ಖಂಡಿತವಾಗ್ಲೂ ಮಾಡಬೇಕು. ಆರೋಗ್ಯದಲ್ಲಿ ಕೂಡ ಒಂದು ಒಳ್ಳೆಯ ಫಲ, ಒಳ್ಳೆಯ ಬದಲಾವಣೆ, ಒಳ್ಳೆಯ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳಿವೆ. ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆ ಗಮನ ಹೆಚ್ಚಾಗಿ ಇರಲಿ.
ಮತ್ತು ಅದೃಷ್ಟದ ತಿಂಗಳು, ಬಹಳ ಉತ್ತಮವಾಗಿರತಕ್ಕಂತಹ ಫಲ ಕೊಡುವಂತಹ ತಿಂಗಳು ಯಾವುದು ಅಂತಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳು. ಈ ಜನವರಿ ಫೆಬ್ರವರಿ ತಿಂಗಳು ಅದ್ಭುತವಾದ ಫಲ ಕೊಡತಕ್ಕಂತಹ ಒಂದು ತಿಂಗಳು. ಈ ಒಂದು ವರ್ಷದ ಆರಂಭ ನಿಮಗೆ ಅದೃಷ್ಟವನ್ನು ತರುತ್ತೆ. ಈ ತಿಂಗಳಲ್ಲಿ ನಿಮ್ಮ ಕೆಲಸದಲ್ಲಿ ಉತ್ತಮವಾಗಿರತಕ್ಕಂತಹ ಒಂದು ಪ್ರಗತಿ ಅನ್ನೋದು ಕಾಣ್ತೀರಾ. ಹೊಸ ಹೊಸ ಯೋಜನೆಗಳನ್ನು ಆರಂಭಿಸುವಂಥದ್ದು, ಆರ್ಥಿಕವಾಗಿ ಲಾಭವನ್ನು ಗಳಿಸುವಂಥದ್ದು ಮತ್ತು ಈ ವೈಯಕ್ತಿಕ ಜೀವನದಲ್ಲಿ ಸಕಾರಾತ್ಮಕವಾಗಿರತಕ್ಕಂತಹ ಒಂದು ಬದಲಾವಣೆ ಈ ತಿಂಗಳಲ್ಲಿ ನಿಮಗೆ ಕಂಡು ಬರ್ತಾ ಹೋಗುತ್ತೆ. ಜನವರಿ ಫೆಬ್ರವರಿ ತಿಂಗಳಲ್ಲಿ ತುಂಬಾ ಉತ್ತಮವಾಗಿರುತ್ತೆ, ಒಂದು ಆರಂಭ ಅನ್ನೋದು ಹೇಳ್ಬಹುದು. ಇನ್ನು ಜೂನ್ ಮತ್ತು ಮೇ, ಈ ಜೂನ್ ತಿಂಗಳು ಕೂಡ ನಿಮಗೆ ಅದೃಷ್ಟದ ತಿಂಗಳು ಅಂತಲೇ ಹೇಳ್ಬಹುದು. ಈ ತಿಂಗಳಲ್ಲಿ ನೀವು ಹಣಕಾಸು ವಿಚಾರಗಳಲ್ಲಿ ಬಹಳಷ್ಟು ಅದೃಷ್ಟಶಾಲಿ. ನಿಮಗೆ ಫೀಲಿಂಗ್ ಅನ್ನೋದು ಇದ್ದೇ ಇರುತ್ತೆ, ಅಥವಾ ದುಡ್ಡು ಬರತಕ್ಕಂಥದ್ದು ಬರ್ತಾ ಇರುತ್ತೆ. ಹೂಡಿಕೆಯನ್ನು ಬಹಳಷ್ಟು ಲಾಭಗಳನ್ನು ತರುತ್ತೆ. ಆದಾಯದ ಮೂಲಗಳು ಹೆಚ್ಚಾಗುತ್ತೆ, ಹೆಚ್ಚಾಗುವ ಸಾಧ್ಯತೆ ಕೂಡ ಇಲ್ಲಿ ಕಂಡುಬರುತ್ತೆ. ಕುಟುಂಬದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಅನ್ನೋದು ಉಂಟಾಗುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಹೊಸ ಮನೆ ತಗೊಳ್ಳೋದು, ವಾಹನಗಳನ್ನು ಖರೀದಿ ಮಾಡೋದು ಮತ್ತು ಒಂದು ಆಸ್ತಿಯನ್ನು ಖರೀದಿ ಮಾಡತಕ್ಕಂಥದ್ದು ತುಂಬಾ ಸಾಧ್ಯತೆ ಇದೆ. ಈ ತಿಂಗಳಲ್ಲಿ ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಬಹಳಷ್ಟು ಅದೃಷ್ಟ ಅನ್ನೋದು ಈ ತಿಂಗಳು ಕೂಡ. ಈ ತಿಂಗಳಲ್ಲಿ ನೀವು ವೃತ್ತಿ ಜೀವನ, ನಿಮ್ಮ ಸಂಬಂಧಗಳ ಮೇಲೆ ಉತ್ತಮವಾಗಿರತಕ್ಕಂತಹ ಒಂದು ಅದ್ಭುತವಾದ ಫಲ. ಈ ಕಠಿಣ ಪರಿಶ್ರಮಕ್ಕೆ ಒಂದು ಗುರುತಿಸುತ್ತಾರೆ ಜನ. ನಿಮ್ಮ ಕಠಿಣ ಪರಿಶ್ರಮ ಗುರುತಿಸಿದ ಮೇಲೆ ಜೊತೆಗೆ ಕಷ್ಟಪಟ್ಟಿದ್ದು ಒಳ್ಳೆಯ ಫಲ ಸಿಗುವಂಥದ್ದು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರತಕ್ಕಂತಹ ಸಮಯವನ್ನು ನೀವು ಕಳೀತೀರ. ಪ್ರೇಮಿಗಳಿಗೆ ಮತ್ತು ಸಂಬಂಧಗಳನ್ನು ಮುಂದಿನ ಹಂತಕ್ಕೆ ನೀವು ಕೊಂಡೊಯ್ತೀರ. ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಮತ್ತು ಅಕ್ಟೋಬರ್ ಅದ್ಭುತವಾದಂತಹ ಫಲಗಳು. ನಿಮಗೆ ಎಚ್ಚರಿಕೆ ಅನ್ನೋದು ವಹಿಸಬೇಕಾಗುತ್ತೆ. ಆದಷ್ಟು ಈ ವರ್ಷದಲ್ಲಿ ನಿಮಗೆ ಈ ಒಳ್ಳೆಯದನ್ನೇ, ಶುಭ ಫಲಗಳೇ ನೋಡ್ತಾ ಹೋಗ್ತೀರಾ. ಒಂದು ರಿಸಲ್ಟ್ ಅನ್ನೋದು, ಉತ್ತಮವಾದ ಒಂದು ರಿಸಲ್ಟ್ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ನೀವು ಅದರ ಉಪಯೋಗಗಳನ್ನು ಪಡೆದುಕೊಳ್ಬೇಕು, ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.